Dasarahalli ವಿಧಾನಸಭಾ ಕ್ಷೇತ್ರದ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನವನಗರೋತ್ಥಾನ ಯೋಜನೆ ಅಡಿಯಲ್ಲಿ ಬಾಕಿ ಇರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಸ್ತಾವನೆಗೆ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ತುರ್ತಾಗಿ ಅನುಮೋದನೆ ನೀಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಯವರ ಗಮನ ಸೆಳೆಯುತ್ತೇನೆ. ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಅಧ್ಯಕ್ಷ, 2023 ಜನವರಿಯಲ್ಲಿ 5 ಕಡತಗಳು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಹೋಗಿದೆ. ಚುನಾವಣೆ ಬಂತು, 3 ತಿಂಗಳು ತಡ ಆಯಿತು.
ಬಲ್ಲ ಲಿಸ್ಟ್ ಆಗ್ಲಿಲ್ಲ ನಿಮ್ದು.
ಮಾನ್ಯ ಮುಖ್ಯಮಂತ್ರಿಗಳಿಗೆ 7 ಪತ್ರ ಬರೆದಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೆ 4 ಪತ್ರ ಬರೆದಿದ್ದೀನಿ, ಚೀಫ್ ಸೆಕ್ರೆಟರಿ ಅವರಿಗೆ 3 ಪತ್ರಗಳನ್ನ ಬರೆದಿದ್ದೀನಿ. ಎಲ್ಲ ಕಾಪಿ ಇದೆ ಅಧ್ಯಕ್ಷ, ಎಲ್ಲರಿಗೂ ಪತ್ರ ಬರೆದಿದ್ದೀನಿ. ಇದೊಂದು ಬೇಜವಾಬ್ದಾರಿ ಸರ್ಕಾರ. 14 ತಿಂಗಳಾಯ್ತು ಸರ್ಕಾರ ಬಂದು ಆ ಅಪ್ರೂವಲ್ಗೆ ಹೋಗಿರೋದು. ಟೆಂಡರ್ ಆಗಿದೆ, ಟೆಂಡರ್ ಫೈನಲ್ ಆಗಿದೆ, ಅಪ್ರೂವಲ್ಗೆ ಹೋಗಿರುವಂತ ಕಡತನ ಯುಡಿಯಿಂದ ಕಳ್ಸಕ್ಕೆ ಉತ್ತರದಲ್ಲಿ ಏನೋ ಬೇಜವಾಬ್ದಾರಿ ಉತ್ತರ ಕಳಿಸಿದ್ದಾರೆ ಅಧ್ಯಕ್ಷ. ಇವತ್ತು 14 ತಿಂಗಳು ಬೇಕಾ ಇವರು? ಸರ್ಕಾರ ಇದೆಯಾ ಸತ್ತೋಗಿದ್ಯಾ?
ಆಯ್ತು, ಗಮನ ಸೆಳೀರಿ.
ಹೌದು ಅಧ್ಯಕ್ಷ, ಅದೇ ಹೇಳ್ತಾ ಇದ್ದೇನೆ. 17 ತಿಂಗಳಾಗಿದೆ ಯುಡಿಗೆ 6 ಕಡತಗಳು ಹೋಗಿ ವಾಪಸ್ ಬಂದಿಲ್ಲ.
ಓಕೆ, ಉತ್ತರ
ಏನಿದ್ರ ಉದ್ದೇಶ? ಏನ್ ನಾನು ಬಿಜೆಪಿ ಶಾಸಕ ಅಂತನಾ? ನನ್ನ ಟೆಂಡರ್ ಆಗಿದೆ, ಅಪ್ರೂವಲ್ಗೆ ಹೋಗಿರೋದು.
ನೀವು ಆಯ್ತು, ಗಮನ ಉತ್ತರ ಉತ್ತರ ಯಾರು?
ನಮ್ಮ ವಲಯದಲ್ಲಿ ಪಾಸ್ ಆಗಿದೆ, ಕಾರ್ಪೊರೇಷನ್ ಅಪ್ರೂವ್ ಆಗಿದೆ.
ಆಯ್ತು, ಉತ್ತರ ಕೇಳುವ.
ಯುಡಿಗೆ ಹೋಗಿ ಯಾಕೆ 17 ತಿಂಗಳಿಂದ ಇಟ್ಕೊಂಡಿದ್ದಾರೆ? ಈ ಸರ್ಕಾರ ಬಂದ 14 ತಿಂಗಳಾಯ್ತು. ಇವಾಗ ಹೇಳ್ತಾರೆ ಮಳೆಗಾಲ, ಅದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ವರ್ಕ್ ಟೆಂಡರ್ ಆಗಿರೋದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ವರ್ಕ್ ಆರ್ಡರ್ ಅಪ್ರೂವಲ್ ಬರಬೇಕು.
ಆಯ್ತು, ಹೇಳಿದಾರಲ್ಲ, ಗಮನ ಸೆಳೆದಿದಾರಲ್ಲ, ಮಾತಾಡ್ರು.
ಉತ್ತರ ಕೊಟ್ಟಿದ್ದಾರೆ ಬರವಣಿಗೆಯಲ್ಲಿ ಅಧ್ಯಕ್ಷ.
ಯಾವ ಉತ್ತರ ಕೊಡ್ತಾರೆ?
ನೀವು ನಮ್ಮ ಪರವಾಗಿ ನಿಲ್ಬೇಕಿಂತ ವಿಷಯ ಬಂದಾಗ ಶಾಸಕರ ಪರವಾಗಿ ನಿಲ್ಬೇಕು.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ.
ಸರ್ಕಾರ ಇದ್ದಿದ್ರೆ 14 ತಿಂಗಳು ಯಾಕಿರ್ಬೇಕಾಗಿತ್ತು?
ಇದು
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಒಂದೇ ನಿಮಿಷ, ಒಂದೇ ನಿಮಿಷ. ಇದು ಅಪ್ರೂವಲ್ ಕೇಳ್ತಾ ಇಲ್ಲ ಅವರು, ಹೊಸದಾಗಿ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ.
ಎಲ್ಲ ಅಡ್ಮಿನಿಸ್ಟ್ರೇಟಿವ್.
ಪರಮೇಶ್ವರ್ ಅವರೇ, ನೀವೇ ಉತ್ತರ ಕೊಡೋದಲ್ವಾ? ಅವರು ನಿಮ್ಗೆ ದುಡ್ಡು ಹಣ ಬಿಡುಗಡೆ ಮಾಡಿ ಅಂತಲ್ಲ, ಹೊಸದಾಗಿ ಕೆಲಸ ಅಲ್ಲ, ಆಲ್ರೆಡಿ ಟೆಂಡರ್ ಔಟ್ ಇದೆ, ಎವ್ರಿಥಿಂಗ್ ಫೈನಲ್, ಕೆಲಸ ಶುರು ಮಾಡಬೇಕು. ಫೈಲ್ ಪೆಂಡಿಂಗ್ ಇಟ್ಕೊಂಡು ಏನ್ ಇಟ್ಕೊಂಡಿದ್ದಾರೆ? ಏನ್ ದುಡ್ಡು ಬರುತ್ತೆ ಅಂತ ಇಟ್ಕೊಂಡಿದಾರ? ಫೈನಾನ್ಸ್ ಇದು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ 14 ತಿಂಗಳಿಂದ ಎಲ್ಲರಿಗೂ ಪತ್ರ, ಆರಾರು ಪತ್ರ ಬರೆದಿದ್ದಾರೆ, ಆ ಇಲಾಖೆ ಪತ್ರ ಬರೆದಿದ್ದಾರೆ, ಮಂತ್ರಿಗಳಿಗೆಲ್ಲ. ಇಷ್ಟು ಬರೆದ್ರು ಕೂಡ ಇದುವರೆಗೂ ಅಂದ್ರೆ ಮಳೆಗಾಲ ಅಂದ್ರೆ ಏನು, ಹೋದ್ ಬೇಸಿಗೆ ಕಾಲದಾಗ ಏನ್ ಮಾಡ್ತಾ ಇದ್ರು ಹಂಗಾರೆ? ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು? ಚಳಿಗಾಲದಾಗ ಏನ್ ಮಾಡ್ತಾ ಇದ್ರು? ಏನ್ ಚಳಿ ಕಾಯಿಸ್ಕೊಂತ ಇದ್ರ? ಇದೊಂದು ಅನಾಗರಿಕವಾದಂತ ವ್ಯವಸ್ಥೆ. ಇಷ್ಟೊಂದ್ ದಿನ ಬೇಕಾ ಒಂದು ಟೆಂಡರ್ ಕರೆದಿರೋದಕ್ಕೆ 14 ತಿಂಗಳು ತಗೊಂತಾರೆ ಅಂದ್ರೆ what is this? File approve ಅಂದ್ರೆ ಕಳ್ಸೋ ವಾಪಸ್, ಟೆಂಡರ್ ಎಲ್ಲ ಮುಗ್ದೋಗಿದೆ, ಕೆಲಸ ಶುರು ಮಾಡಕ್ಕೆ ಕೊಡ್ಬೇಕಾಗಿತ್ತು ಅಷ್ಟೇ.
ಏನೋ ಕಾಮಗಾರಿ ಆಗಿ, ಏನೋ ಕಳಪೆ ಕಾಮಗಾರಿ ಆಗಿದ್ರೆ ಇಲ್ಲ ಕಳಪೆ ಕಾಮಗಾರಿ ಅದಕ್ಕೆ ನಿಲ್ಸಿದಿರಿ, ಏನೂ ಇಲ್ಲ, ಇನ್ನ ಶುರುನೇ ಮಾಡಿಲ್ಲ ಕೆಲಸ. ಈಗ ಮಳೆಗಾಲ ಅಂತ ಹೇಳ್ತಾರೆ, ನಾಚಿಕೆ ಆಗಲ್ಲ ಅವ್ರಿಗೆ? ನಾಚಿಕೆ ಆಗಲ್ಲ ಹಿಂಗೆ 14 ತಿಂಗಳು ಇಟ್ಕೊಂಡು ಈಗ ಮಳೆಗಾಲ ಅಂತ? ಏನ್ ಮಳೆಗಾಲ ಇವಾಗೆ ಬಂದಿದ್ಯಾ? 14 ತಿಂಗಳಲ್ಲಿ 2 ಮಳೆಗಾಲ ಹುಟ್ಟಿದೆ. ಮುಚ್ಚಿರಿ, ಯಾಕೆ ಬೇಕಾಗಿದೆ? ನಿಮ್ ಇಲಾಖೆನೇ ಮುಚ್ಚಾಕ್ಬಿಡಿ ಹೇಳ್ತೀನಿ.
ಓಕೆ ಸರ್, ಸರ್ಕಾರ ಉತ್ತರ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳ ಪರವಾಗಿ ಈಗಾಗಲೇ ಉತ್ತರಗಳನ್ನು ಕೊಟ್ಟಿದ್ದೇವೆ. dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಮೊದಲನೇದಾಗಿ ರಸ್ತೆ ಅಭಿವೃದ್ಧಿಗಾಗಿ 110 ಕೋಟಿಗಳನ್ನು ಮಂಜೂರು ಮಾಡಿ ಹೆಚ್ಚುವರಿಯಾಗಿ 25 ಕೋಟಿ, ಒಟ್ಟು 135 ಕೋಟಿಗಳ ಅನುದಾನವನ್ನು ಕೊಟ್ಟಾಗಿದೆ. ಅದರಲ್ಲಿ 3 ಕಾಮಗಾರಿಗಳಿಗೆ ಅಂದರೆ ಸುಮಾರು 57 ಕೋಟಿ ರೂಪಾಯಿಗೆ ಈಗಾಗಲೇ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಕೆಲಸಗಳು ಕೂಡ ಪ್ರಗತಿಯಲ್ಲಿದೆ. ಇನ್ನು 78 ಕೋಟಿಗೆ 5 ಕಾಮಗಾರಿಗಳಿಗೆ ಅಪ್ರೂವಲ್ ಕೊಡಬೇಕು. ತಾವು ಹೇಳೋದು ನಿಜ, ಅಲ್ಲಿ ವಿಳಂಬ ಆಗಿರ್ಬೋದು. ಯಾವ ಹಂತದಲ್ಲಿ ವಿಳಂಬ ಆಗಿದೆ ಅದನ್ನು ಪರಿಶೀಲನೆ ಮಾಡಿ ಈಗಾಗಲೇ ಪಾಲಿಕೆಯ ಮುಖ್ಯ ಆಯುಕ್ತರಿಗೆ ನಿರ್ದೇಶನ ಕೊಟ್ಟಾಗಿದೆ. ಆದಷ್ಟು ಶೀಘ್ರವಾಗಿ ಇದನ್ನು ಅಪ್ರೂವಲ್ ಕೊಟ್ಟು ಕೆಲಸ ತಗೋಬೇಕು ಅಂತೇಳಿ ಈಗಾಗಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆದ್ದರಿಂದ ಆದಷ್ಟು ಶೀಘ್ರವಾಗಿ, ನಾನು ಸಮಯ ಹೇಳೋದಕ್ಕೆ ಹೋಗೋದಿಲ್ಲ, ಆದಷ್ಟು ಶೀಘ್ರವಾಗಿ ಆ ಅಪ್ರೂವಲನ್ನು ಕೊಟ್ಟು ಕೆಲಸಗಳನ್ನು ಪ್ರಾರಂಭ ಮಾಡಿಸ್ತೇವೆ.
ಅಶ್ವಥ್
ಅಧ್ಯಕ್ಷರೇ, ನಾನು ಕೇಳೋದಿಲ್ಲ ಒಂದೇ. ಈಗ ಕೆಲವು ವರ್ಷಗಳೇ ಆಗಿದೆ. ಈಗ ಟೆಂಡರ್ ಮಾಡಲಿಕ್ಕೆ ಟೆಂಡರ್ ಅಲ್ಲ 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 ಸಭಾಧ್ಯಕ್ಷ, ಟೆಂಡರ್ ಮಾಡಿ ಅಪ್ರೂವಲ್ ಕಳಿಸಿ ಇಷ್ಟು ತಿಂಗಳಾದ್ರೂ ಅಪ್ರೂವ್ ಆಗಲ್ಲ ಅಂದ್ರೆ, ಈಗ ಗಮನ ಸೆಳೆದು ಈ ರೀತಿ ಉತ್ತರ ಸಿಗೋದಾದ್ರೆ, ಸ್ಪಷ್ಟವಾದಂತ ಉತ್ತರ ಸಿಗ್ತಿಲ್ಲ.
ಮಾಡ್ತಾರೆ.
ಈ ರೀತಿ ಉತ್ತರ ಸಿಗೋದಾದ್ರೆ ಸರ್ಕಾರ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ? ಅಲ್ಲ, ನಾನು ನೀವು ಕೇಳೋದು, ನೀವೇ ಒಬ್ಬರು ಸದಸ್ಯರಾಗಿದ್ರೆ ಈ ರೀತಿ ಉತ್ತರ ನೀವು ತಗೊಳ್ತೀರಾ ಸರ್ಕಾರದಿಂದ?
ಓಕೆ, ಈಗ ಆದಷ್ಟು ಬೇಗ ಕೆಲಸ ಮಾಡಿಸಿ ಅಂತ ಹೇಳಿದ್ರಲ್ಲ,
ನೋಡಿ, ಈಗ ಹೇಳ್ಬೇಕಿತ್ತು, ಇದನ್ನ ಅಪ್ರೂವ್ ಮಾಡ್ಕೊಡ್ತಾ ಇದೀವಿ, ಅಪ್ರೂವ್ ಮಾಡ್ತೀವಿ,
ಒಂದ್ ವಾರ, ಒಂದ್ 15 ದಿನ, ಆಗಲ್ಲ ಅಂದ್ರೆ ಒಂದ್ ತಿಂಗಳು ಇಲ್ಲ, ಒಂದ್ ತಿಂಗಳು ಹೇಳಿ ಪರವಾಗಿಲ್ಲ, ಒಂದ್ ತಿಂಗಳು ಹೇಳಿ, 15 ದಿನ ಬೇಡ, ಒಂದ್ ತಿಂಗಳು ಹೇಳಿ, ಒಂದ್ ತಿಂಗಳಿಗೆ ನಾನು ಇದನ್ನ ಕೊಡ್ತೀನಿ ಅಂತ ಹೇಳಿ ಮುಗೀತು.
ಅಪ್ರೂವ್ ಮಾಡಿ ಕೊಡ್ತೀವಿ, ಸ್ಪಷ್ಟವಾಗಿ ಕೊಡ್ಬೇಕು ತಾನೆ ಸರ್ಕಾರಕ್ಕೆ. ಇವತ್ತು ಒಬ್ಬ ಸದಸ್ಯರು ಕೇಳ್ತಿರುವಂತದಕ್ಕೆ ಈಗಾಗಲೇ ಆಗಿರೋ ಪ್ರಕ್ರಿಯೆ, ಅನುದಾನ ಕೊಟ್ಟಿರೋದು, ಗ್ರಾಂಟ್ ಆಗಿರೋದು, ಟೆಂಡರ್ ಆಗಿರೋದು, ಟೆಂಡರ್ನ ಒಂದು ಅಪ್ರೂವ್ ಮಾಡ್ಕೊಡ್ಲಿಕ್ಕೆ, ಅನುಮೋದನೆ ಮಾಡ್ಕೊಡ್ಲಿಕ್ಕೆ 14 ತಿಂಗಳಾದ್ರೂ ಈ ಸರ್ಕಾರದಲ್ಲಿ ಆಗಲ್ಲ ಅಂದ್ರೆ ಇನ್ಯಾವ ರೀತಿ ಈ ಸರ್ಕಾರದಲ್ಲಿ ಕೆಲಸ ಆಗುತ್ತೆ ಅಂತ ನೀವ್ ಹೇಳ್ಬೇಕು.
ಆಯ್ತು.
ಅಲ್ಲ ಮಾನ್ಯ ಅಧ್ಯಕ್ಷರೇ, ನಾನೇನು ಮಾಡೋದಿಲ್ಲ ಅಂತ ಹೇಳಲಿಲ್ಲ ನಿಮಗೆ.
ಅಲ್ಲ ಅಲ್ಲ ಸರ್, ಆ ರೀತಿ ನಾಳೆ ಬಾ ನಾಳೆ ಬಾ ಅಂದಂಗೆ ಆಯ್ತು ಸರ್.
ಅಲ್ಲಲ್ಲ, ಈ ರೀತಿ ಉತ್ತರ ಕೊಡ್ತಾರೆ ಅಂದ್ರೆ ಇನ್ಯಾವ ರೀತಿ ಕೊಡಬೇಕು? ನಾಳೆ ಅಲ್ಲ, ನಾವು ಈಗಾಗಲೇ ಆಯುಕ್ತರಿಗೆ ಸೂಚನೆ ಕೊಟ್ಟಿದ್ದೇವೆ.
ಸರ್, ನಾಳೆ ಬಾ ಅಂತ ಅನ್ನೋದು ಯಾವ ಸರ್ ಸರ್ಕಾರದ ಮೇಲೆ ಏನ್ ವ್ಯಕ್ತವಾಗುತ್ತೆ ಸರ್?
ಅಲ್ಲಲ್ಲ, ಸೂಚನೆ ಕೊಡೋದು ಅಂದ್ರೆ ಹೆಂಗೆ?
ಸರ್, ಸರ್ಕಾರ ಇದೇನು ಅಕೌಂಟಬಲ್ ಸರ್ಕಾರನ ಸರ್?
ಈಗ ನೀವು ಸಚಿವರಾಗಿದ್ರಿ, ಸೂಚನೆ ಕೊಟ್ಟಾಗ ಸೂಚನೆ ಅಲ್ಲಲ್ಲ ಆಯ್ತು.
ಸರ್, ಸಚಿವರಾಗ್ತೀವಿ ನಾವು, ವಿಲೇವಾರಿ ಸರ್ 3 ದಿನಕ್ಕಿಂತ ಹೆಚ್ಚು ದಿನ ನಾವು ಇಟ್ಕೊಳ್ತಿರ್ಲಿಲ್ಲ ಸರ್.
ಈಗ ಅದಕ್ಕಾಗಿ ಸೂಚನೆ ಆಯುಕ್ತರಿಗೆ ಸೂಚನೆ ಕೊಟ್ಟಿದೆ.
ಅಲ್ಲ, ಇದೇನು ತಿಂಗಳಗಟ್ಲೆ ಸರ್? ಯಾರು ನನ್ ಕೇಳಿ ಇವಾಗ, ನಾನ್ ಕೇಳಿ.
ಬೇಗ ಮಾಡಿ ಅಂತ ನಾನು ಹೇಳ್ತೀನಿ.
ಸರ್, ನನ್
ನಿಮ್ ಸರ್ಕಾರದಲ್ಲಿ
ಆಯ್ತು, ನೆಕ್ಸ್ಟ್ ಈಗ ಗಮನ ಸೆಳೆದಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ.
ಕೆಲಸ ನನ್ ಕೇಳಿದ್ರೆ ನಾನು ಹೇಳ್ಬೋದು
ಅಲ್ಲಲ್ಲ ರೀ
ಸರ್. ಬರೀ ಒಂದು ಅನುಮೋದನೆ, ಏನ್
ಅಧ್ಯಕ್ಷ
ಅರೆ
ಮಾನ್ಯ ಅಧ್ಯಕ್ಷರೇ, ಆದಷ್ಟು ಶೀಘ್ರವಾಗಿ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ, ಆಯುಕ್ತರಿಗೆ ಈಗಾಗಲೇ ಸೂಚನೆ ಕೊಟ್ಟಿದೆ.
ಹೊಸ ಗ್ರಾಂಟ್ ಕೊಡ್ತಾ ಇದ್ದೀರಾ ಸರ್? ಬೇಗ ಅಂದ್ರೆ ಏನ್ ಸರ್ ಅರ್ಥ? ಅಲ್ಲ, ನಿಮ್ಮಿಂದ ಈ ಉತ್ತರ ಸರ್, ಸರ್ ನಿಮ್ಮಿಂದ ಇಂಥ ಉತ್ತರ ಎಲ್ಲ ವಹಿಸಕ್ಕಾಗಲ್ಲ
ಅಲ್ಲಲ್ಲ ಅಶ್ವಥ್ ನಾರಾಯಣ್ ಈಗಾಗಲೇ ಸೂಚನೆ,
ಉತ್ತರ ಕೊಟ್ರೆ ಪರವಾಗಿಲ್ಲ, ನೀವು
ಸರ್. ನೀವಿಂತ ಉತ್ತರ ಕೊಡಬಾರ್ದು ಸರ್.
ಅಲ್ಲಲ್ಲ ಆಯ್ತು, ಈಗಾಗಲೇ ನೋಡಿ, ಈಗಾಗಲೇ ಸೂಚನೆ ಕೊಟ್ಟಾಗಿದೆ.
ಅಲ್ಲ ಸರ್, ಒಬ್ಬ ಸದಸ್ಯರು ಸರ್ಕಾರದ ಗಮನವನ್ನು ಸೆಳೆದು ಅವಕಾಶ ಮಾಡಿಕೊಟ್ಟಿದ್ದೀರಾ ಸರ್.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಆಯುಕ್ತರಿಗೆ ಸೂಚನೆ ಕೊಟ್ಟಾಗಿದೆ, ಶೀಘ್ರವಾಗಿ ಕೆಲಸ ತಗೊಳ್ಳೋದಕ್ಕೆ
ತಕ್ಷಣ ಸರ್
ಓಕೆ ಹೇಳಿದಾರೆ, ಅಷ್ಟೇ ಮಾಡ್ತಾರೆ.
ಹೇಳ್ತೇವೆ ಅವ್ರಿಗೆ.
ಪ್ರಾಕ್ಟಿಕಲಿ ಅಣ್ಣ ಒಂದೇ ನಿಮಿಷ, ನಿಮ್ ಸಪೋರ್ಟಿವ್ ಒಂದ್ ವಿಷಯ ಹೇಳ್ತೀನಿ, ನಿಮ್ ಸಪೋರ್ಟಿವ್.
ಆಯುಕ್ತರಿಗೆ ಸೂಚನೆ ಕೊಟ್ಟಿದ್ದಾರೆ, ಕೆಲಸ ಆಯ್ತು, ಉದ್ಘಾಟನೆ ಬರ್ತಾರೆ, don't worry. Okay,
ಹೇಳಿದ್ದಾರೆ ಅಧ್ಯಕ್ಷ. ಆದ್ರೆ ಇದು ಯುಡಿಯಿಂದ ಅಪ್ರೂವ್ ಮಾಡಿ ಕಳಿಸ್ತೀವಿ ಅಂತ ಹೇಳ್ಬೇಕಲ್ಲ. ಪರಿಶೀಲನೆ ಕಳಿಸ್ತೀವಿ ಕಾರ್ಪೊರೇಷನ್ಗೆ ಅಂದ್ರೆ ಕಾರ್ಪೊರೇಷನ್ ಕೆಲಸ ಮುಗ್ದೋಗಿದೆ, ಯುಡಿಯಲ್ಲಿ ಅಪ್ರೂವ್ ಆಗಿರೋದು, ಅದಕ್ಕೆ ಉತ್ತರ ಹೇಳಲ್ಲ.
ಈ ಕಮಿಷನರ್
ಕಳಿಸ್ಕೊಡ್ತೀವಿ ಒಂದ್ ವಾರದಲ್ಲಿ ಅಥವಾ 15 ದಿವಸದಲ್ಲಿ. ಎಷ್ಟು ದಿವಸ ಬೇಕು?
ಓಕೆ ರೈಟ್, ಸರ್ಕಾರ ಆಯ್ತು, ಸರ್ಕಾರ ಮಂತ್ರಿಗಳೇ ಅವರೊಂದು ಕ್ಲಾರಿಫಿಕೇಶನ್
14 ತಿಂಗಳಾಯ್ತು. ಏನ್ ಮಾಡ್ತಾರೆ ಅಧಿಕಾರಿಗಳು? ಗ್ರಾಂಟ್ ಈ ಸರ್ಕಾರದ್ದಲ್ಲ ಅಧ್ಯಕ್ಷ,
ಪರಮೇಶ್ವರ್ ಅದೇ
ಆಯ್ತು
135 ಕೋಟಿ ಗ್ರಾಂಟು ಈ ಸರ್ಕಾರದ್ದಲ್ಲ,
ಮತ್ತೆ ರಿಪೀಟ್ ಮಾಡ್ತೇನೆ
ಆಯ್ತು, ಕ್ಲಾರಿಫಿಕೇಶನ್ ಕೊಡ್ತು.
ಬೊಮ್ಮಾಯಿ ಸರ್ಕಾರದ್ದು.
ಅಧ್ಯಕ್ಷರೇ, ಮತ್ತೆ ರಿಪೀಟ್ ಮಾಡ್ತೇನೆ, ಆದಷ್ಟು ಶೀಘ್ರವಾಗಿ ತಗೊಳ್ತೀವಿ ಕೆಲಸ.
ಎಲ್ಲ ಸರ್ಕಾರದ್ದಾನೆ ಇರೋದು.
ಓಕೆ ಆಯ್ತು, ಹೇಳಿದ್ರು.
ಶೀಘ್ರ ಅಂದ್ರೆ ಒಂದು ವಾರನೂ ಆಗ್ಬೋದು, 15 ದಿನನೂ ಆಗ್ಬೋದು.
ಕೆ ಹರೀಶ್ ಗೌಡ, ಕೆ ಹರೀಶ್ ಗೌಡ ಇಲ್ಲ.
ಮಾಡ್ಕೊಡ್ತೀರಾ ಅಂದಿದ್ದಾರ, welcome ಮಾಡ್ತೀನಿ. ಆದ್ರೆ ನಾವು ಅದಲ್ಲ, ಕಾರ್ಪೊರೇಷನ್ ದಲ್ಲ ಹೇಳ್ತಾರೆ, UD ಇಂದ ಯಾವಾಗ ರಿಲೀಸ್ ಮಾಡ್ತೀರಾ, UD approve ಮಾಡ್ತೀರಾ ಅಷ್ಟೇ ನಮ್ ಕೇಳಿ.
ಅಪ್ರೂವ್ ಮಾಡಿ
UD ಇಂದ ಯಾವಾಗ ಅಪ್ರೂವ್ ಮಾಡ್ತೀರಾ ಹೇಳ್ಬಿಡಿ ಸಾಕು.
okay
ಆದ್ಯತೆ ಮೇಲೆ ತಗೋಬೇಕು ಅಂತೇಳಿ ಈಗಾಗಲೇ ಆಯುಕ್ತರಿಗೆ ಸೂಚನೆ ಕೊಟ್ಟಾಗಿದೆ. ಅದು UDಗೆ ಬಂದ ತಕ್ಷಣ ಅಲ್ಲಲ್ಲ, ಬಂದ UDಯಲ್ಲೇ ಕ್ಲಿಯರ್ ಮಾಡಿ ಕಳಿಸ್ತೇವೆ.
ಆಯುಕ್ತರಿಗೆ ಬರಲ್ಲ ಅಧ್ಯಕ್ಷರೇ ಇದು.
UD approve ಮಾಡಿದ್ರೆ ಸಾಕು,
ಅಲ್ಲ, UD principal ಸೆಕ್ರೆಟರಿ ಬರ, ಆಯುಕ್ತರಿಗೆ ಬರಲ್ಲ
UDಯಲ್ಲೇ ಅಪ್ರೂವ್ ಮಾಡಿ,
ಕಾರ್ಪೊರೇಷನ್ ಅನುಮೋದನೆ ಮಾಡ್ಬಿಟ್ಟಿದೆ,
ಸರ್, ಆಯುಕ್ತರಿಗೆ ಬರಲ್ಲ.
UDಯಲ್ಲಿ ಅಪ್ರೂವ್ ಮಾಡಿ, ಮಾನ್ಯ ಅಧ್ಯಕ್ಷರೇ, UDಯಲ್ಲಿ ಅಪ್ರೂವ್ ಮಾಡಿ ಡೈರೆಕ್ಷನ್ಸ್ ಕೊಡ್ತೇವೆ.
ಕಾರ್ಪೊರೇಷನ್ ಅನುಮೋದನೆ ಮಾಡ್ಬಿಟ್ಟಿದೆ, UD ಬಂದಿರೋದಷ್ಟೇ.
ಓಕೆ
ಅದೇ ಅಧ್ಯಕ್ಷರೇ, ಒಂದೇ ಒಂದು
ಆಯ್ತು, ಇಷ್ಟೆಲ್ಲ.
ಆಯ್ತು.
ಅಶ್ವಥ್
ಉತ್ತರ
ಕಾರ್ಪೊರೇಷನ್ ಕಮಿಷನರ್ ಅಪ್ರೂವ್
ನಾರಾಯಣ್
ಕೊಟ್ರೆ ಬೆಟರ್ ಇತ್ತು.
ಮಾಡಿ UD ಕಳ್ಸಿರೋ ಸರ್.
ನೀವು ಅವ್ರ ಪರವಾಗಿ ಉತ್ತರ ಕೊಟ್ಟು ಅರ್ಕೆ ಉತ್ತರ ಕೊಡ್ತಿದ್ದೀರ, ನಮ್ಗೆ
ಸರ್, ಅಧಿಕಾರಿಗಳು ತಪ್ಪು ಮಾಹಿತಿ ಕೊಡೋದು ಬೇಡ.
ಇಲ್ಲ ಸರ್.
ಕಾರ್ಪೊರೇಷನ್ ಕಮಿಷನರ್
ಸ್ಪಷ್ಟವಾದ ಉತ್ತರ ಕೊಡ್ತಾ ಇಲ್ಲ.
ಅಶ್ವಥ್
ಅಪ್ರೂವ್ ಮಾಡಿ UD ಕಳ್ಸಿದ್ದಾರೆ.
ಇವಾಗ ಸರ್ಕಾರ ಉಪಮುಖ್ಯಮಂತ್ರಿಗಳ ಪರವಾಗಿ
UD ಇಂದ ಕ್ಲಿಯರ್ ಆಗಕ್ಕೆ 14 ತಿಂಗಳಿದ್ರು ಕೂಡ ಇನ್ನೂ 14 ತಿಂಗಳಾದ್ರೂ ಕೂಡ ಇನ್ನೂ ಸಮಯ ಬೇಕು ಅಂತ ಕೇಳಿದ್ರೆ ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ?
ಅಲ್ಲ, ಆದಷ್ಟು ಬೇಗ ಮಾಡಿಕೊಡ್ತಾ ಇನ್ನಂತ ಏನ್ ಹೇಳ್ಬೇಕು? ಓಕೆ ಓಕೆ
ಸನ್ಮಾನ್ಯ ಗೃಹ ಸಚಿವರು,
ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ?
ಆಯ್ತು, ಪರವಾಗಿ ಮಾತಾಡ. ಮುನಿರಾಜು ಅವರೇ ಉತ್ತರ ಕೊಟ್ಟಿದ್ದಾರೆ.
ಒಂದೇ ಒಂದು ನಿಮಿಷ, ಒಂದೇ ಒಂದು ಸಲಹೆ ಕೊಡ್ತೀನಿ ಸರ್.
ಇದೊಂದು ಉದಾಹರಣೆ ಅಧ್ಯಕ್ಷ, ಇದು ನೂರಿವೆ.
ಸರ್ ನಿಂದಾಗ್ಲಿ.
ಆಯ್ತು, ಈಗ ನೀವು ಪ್ರಶ್ನೆ ಗಮನ ಸೆಳೆದಿದ್ದೀರಿ, ಉತ್ತರ ಕೊಟ್ಟಿದ್ದಾರೆ,
ಸನ್ಮಾನ್ಯ ಗೃಹ ಸಚಿವರೇ,
ಈ ಉತ್ತರ ಸಮಾಧಾನ ಇಲ್ಲ ಅಧ್ಯಕ್ಷ.
ತಡೀಣ, ಒಂದೇ
ಸಮಾಧಾನಕರ ಕೊಡ್ತಾರೆ, don't worry.
ಹೇಳ್ಬೇಕು, ಒಂದ್ ವಾರದಲ್ಲಿ
ಒಂದು ನಿಮಿಷ,
ಇಂಥ ಸರ್ಕಾರವನ್ನು ಸೇಫ್ ಗಾರ್ಡ್ ಮಾಡ್ಕೊಳ್ಳುವಂತ ಕಷ್ಟ ಪರಿಸ್ಥಿತಿ ನಿಮಗೆ
ಕಳಿಸ್ತೇವೆ, ಯುಡಿಯಿಂದ ಕ್ಲಿಯರ್ ಮಾಡ್ತೀವಿ ನಾಳೆ ಅಂತ ಹೇಳ್ಬೇಕಲ್ಲ.
ಒಂದೇ ಒಂದು ಸಲಹೆ ಕೊಡ್ತೀನಿ ಸ್ವಾಮಿ.
ಬಂತಲ್ಲ.
ಏನಾಗಿದೆ
ಈ ಉತ್ತರ
ಇಂಥ ಸರ್ಕಾರ ಸೇಫ್ ಗಾರ್ಡ್ ಮಾಡುವಂತ ಪರಿಸ್ಥಿತಿ ನಿಮಗೆ
ಪ್ರಾಕ್ಟಿಕಲಿ ಅಣ್ಣ,
ಅಧ್ಯಕ್ಷ, ಈ
ಬರಬಾರ್ದಿತ್ತು ಅಧ್ಯಕ್ಷರೇ.
ತಡೆ ತಡೆ
ಉತ್ತರಕ್ಕೆ ಬೆಲೆನೇ ಇಲ್ಲ ನೋಡಿ. ಅರ್ಧ ಹಾಕ್ತೀನಿ ಈ ಉತ್ತರ, ನಾನು ಅರ್ಧ ಬಿಸಾಕ್ತೀನಿ ಈ ಉತ್ತರನ.
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಾಕ್ಟಿಕಲಿ ತಡಿ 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 ಇಲ್ಲಿ ಹೇಳ್ತೀನಿ.
ಆದ್ರೆ ಹೇಳ್ಬೇಕು ಇವತ್ತು ಗೃಹ ಸಚಿವರು ಸರ್ಕಾರದ ಪರವಾಗಿ ಹೇಳ್ತಾ ಇದ್ದಾರೆ, ಒಂದ್ ವಾರದಲ್ಲಿ ಕೊಡಿಸ್ತೀನಿ ಅಂತ ಹೇಳ್ಬೇಕಲ್ಲ.
ಇರೋ ವಾಸ್ತವಾಂಶ ಬಿಚ್ಚಿಡಕ್ ಒಂದ್ ನಿಮಿಷ
14 ತಿಂಗಳು ಕಾಯ್ದಿದ್ದೀನಿ, ಮುಖ್ಯಮಂತ್ರಿ ಪತ್ರ ಬರ್ದಿದ್ದೀನಿ, ಚೀಫ್ ಸೆಕ್ರೆಟರಿ ಪತ್ರ ಬರ್ದಿದ್ದೀನಿ.
ಆಯ್ತು, ಸುರೇಶ್ ಬಾಬಾ ಅವ್ರು ಮಾತಾಡಿ ಕೂತ್ಕೊಂಡ.
ಈ ಸರ್ಕಾರ ಇದೆಯಾ ಸತ್ತೋಗಿದ್ಯಾ?
ಬೆಳಕು ಚೆಲ್ತೀನಿ ಅಷ್ಟೇ. ಏನಾಗಿದೆ, ಇಲ್ಲಿ ಟೆಂಡರ್ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಅಧಿಕಾರಿಗಳ ಹತ್ರ ಅಲ್ಲಿ ಅಪ್ರೂವಲ್ ಕಳಿಸ್ಬೇಕು. ಯಾರನ್ನೇನು ಇವ್ರೇನು ಫಿಕ್ಸ್ ಮಾಡ್ಬೇಕಾಗಿಲ್ಲ. ಬಟ್ ಅಧಿಕಾರಿಗಳಲ್ಲಿ ಏನಾಗಿದೆ, ಅವ್ರು ಯಾರ್ದೋ ಒಂದು ಕಪಿ ಮುಷ್ಟಿಗೆ ಸಿಗಾಕೊಂಡಿರ್ತಾರೆ. ದಯಮಾಡಿ ಅವ್ರು ಹೇಳೋವರೆಗೂ ಅವ್ರು ಅಲ್ಲಿಂದ ಅಪ್ರೂವಲ್ ಕೊಡಲ್ಲ. ನಾವು ಅನುಭವಿಸಿದೀವಿ ಈ ತರ. ಆದ್ರಿಂದ ದಯಮಾಡಿ ಹಿಂದೆ ಇತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿಜಯ ಬ್ಯಾಂಕ್ ಅಂತ ಹೋಗಿ ಅಲ್ಲಿಗೆ ಡೆಪಾಸಿಟ್ ಆದ್ರೆ ಕೊಡೋಂಥದ್ದಿತ್ತು.
ಆಯ್ತು, ಈಗ ಅದು ಬಿಟ್ಟು
ಈಗಲೂ ಹಲವಾರು ಇಲಾಖೆಗಳಲ್ಲಿ ಈ ತರ ಅವ್ರ ಮಕ್ಕಳನ್ನೆಲ್ಲ ಬಿಟ್ಕೊಂಡು ವ್ಯವಹಾರಗಳು ನಡೀತಾ ಇದಾವೆ. ದಯಮಾಡಿ ಅದಕ್ಕೆ ಕಡಿವಾಣ ಹಾಕ್ಬೇಕು ನೀವು ಸದನದಲ್ಲಿ ಸಚಿವರು.
ಜಗದೀಶ್ ಶಿವಯ್ಯ ಗುಡಗಂಟಿ.
ಆ ತರ ನಾವು 2-3 ತಿಂಗಳು ಇಟ್ಕೊಂಡು ಅವರು ಮಕ್ಳು
ಉತ್ತರ ಕೊಡ್ತಾರಂತೆ, ಒಂದ್ ನಿಮಿಷ ಸರ್.
ಆಯ್ತು,
ಹೇಳೋವರೆಗೂ ಕೊಡದೇ
ಕೂತ್ಕೊಳ್ಳಪ್ಪ.
ಹೇಳಿದ್ರಲ್ಲ, ಈಗ ಗಮನ ಸೆಳೆದು ಬಿಟ್ಟು ಆಯ್ತು, ಓಕೆ.
ಇರ್ತಕ್ಕಂಥದ್ದು ಇದಾವೆ. ದಯಮಾಡಿ ಅದನ್ನ ನೀವು ಕಡಿವಾಣ ಹಾಕಿದ್ರೆ ಇವೆಲ್ಲ ಸರಿ ಹೋಗುತ್ತೆ ಅಧ್ಯಕ್ಷ.
ಪರಮೇಶ್ವರ್ ಅವರೇ, ಇದು UD ಇಂದ ಅಲ್ಲಿಂದ ಕಾರ್ಪೊರೇಷನ್ ಅವ್ರು ಅಪ್ರೂವ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ತಿರ್ಗಿ ಕಾರ್ಪೊರೇಷನ್ ಕೇಳೋ ಅಪ್ರೂವ್ ಆಗಿ ಎಲ್ಲ ಎವ್ರಿಥಿಂಗ್ ಫೈನಲ್, ಟೆಂಡರು ಎಲ್ಲ. UD ಅವರು ಆಟ ಆಡಿಸ್ತಾವ್ರೆ. ಏನ್ ಕಾಟ ಆಡಿಸ್ತಾವ್ರೆ ನಿಮ್ಗೂ ಗೊತ್ತಿದೆ, ಏನ್ ಕಾಟ ಆಡಿಸ್ತಾ ಇದಾರೆ ಅಂತ ಪ್ರಪಂಚಕ್ಕೆ ಗೊತ್ತಿದೆ. ಅದಾಗ್ಬಾರ್ದು. ನೀವ್ ಹೇಳಿ, ಒಂದ್ ವಾರ ತಗೊಳ್ತೀರಾ, 15 ದಿನ, ಒಂದ್ ತಿಂಗಳು ತಗೊಳ್ಳಿ, ಈ ಒಂದ್ ತಿಂಗಳೊಳಗಡೆ ನಾನು ಅದನ್ನ UD ಇಂದ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ರೆ ಮುಗೀತಷ್ಟೇ. ಅಶ್ಯೂರೆನ್ಸ್ ಅಷ್ಟೇ.
ನಾನು ಮಾನ್ಯ ಸಚಿವರು ಉಪಮುಖ್ಯಮಂತ್ರಿಗಳು ಇರೋದ್ರಿಂದ ಅವರಿಗೆ ಕನ್ಸಲ್ಟ್ ಮಾಡಿ ನಾನು ಉತ್ತರ ಕೊಡ್ತೇನೆ. ಆದರೆ ಖಂಡಿತವಾಗಿ UD ಇಂದ ಆದಷ್ಟು ಶೀಘ್ರವಾಗಿ ಈ ಫೈಲ್ಸ್ ಅನ್ನ ಕ್ಲಿಯರ್ ಮಾಡಿ ಅವರಿಗೆ ಸೂಚನೆ ಆಯುಕ್ತರಿಗೆ ಕೊಡ್ತೇವೆ. ಅದು ನಂಬಿಕೆ ಇಲ್ಲ ಅಂದ್ರೆ ಏನ್ ಹೇಳೋದು?
ಧನ್ಯವಾದ ಸರ್.
Jagadish Shivayya Gudaganti, AC Srinivas.
ಧನ್ಯವಾದಗಳನ್ನ ಹೇಳ್ತಾ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.